ಮಹಾರಾಷ್ಟ್ರದ ಬಾರಾಮತಿಯಿಂದ ಮುಂಬೈ ಕಡೆಗೆ ಹೊರಟಿದ್ದಂತಹ ಈ ಒಂದು ವಿಮಾನ ಏನಿದೆ ಅದು ಪತನಗೊಂಡಿರುವಂತಹ ಕಾರಣ ಈ ಒಂದು ದುರಂತ ಸಂಭವಿಸಿರುವಂತದ್ದು. ಈ ಒಂದು ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಂತ ಎಲ್ಲಾ ಪ್ರಯಾಣಿಕರು ಅಂದ್ರೆ ಒಟ್ಟು 6 ಮಂದಿ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಬರ್ತಾ ಇದೆ.
इकडे ह्या साईडला एक स्पेअर ॲम्ब्युलन्स पाहिजे ना.
ಮಹಾರಾಷ್ಟ್ರದಲ್ಲಿ ಲ್ಯಾಂಡಿಂಗ್ ಆಗುವಂತ ವೇಳೆ ಈ ಒಂದು ದುರಂತ ಸಂಭವಿಸಿರುವಂತದ್ದು. ಈ ಒಂದು ಏನು ವಿಮಾನ ಮುಂಬೈ ಕಡೆಗೆ ತೆರಳುತ್ತಾ ಇದ್ದಂತೂ ಚುನಾವಣೆ ಪ್ರಚಾರಕ್ಕೆ ತೆರಳುತ್ತಿದ್ದಾಗ ವಿಮಾನ ದುರಂತ ಸಂಭವಿಸಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಚುನಾವಣೆ ಪ್ರಚಾರಕ್ಕಾಗಿ ಅಜಿತ್ ಪವಾರ್ ಅವರು ತೆರಳುತ್ತಾ ಇದ್ರು ಮುಂಬೈ ಕಡೆಗೆ. ಆ ಒಂದು ಸಮಯದಲ್ಲಿ ಲ್ಯಾಂಡಿಂಗ್ ಆಗುವಂತಹ ವೇಳೆ ಈ ಒಂದು ದುರಂತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಪವಾರ್ ಅವರ ತವರು ಜಿಲ್ಲೆ, ಈ ಒಂದು ಜಿಲ್ಲೆ ಏನಿದೆ ಅದು ಪವಾರ್ ಕುಟುಂಬದ ರಾಜಕೀಯ ಭದ್ರಕೋಟೆ ಅಂತ ಹೇಳಿ ಕರೆಯಲ್ಪಡ್ತಾ ಇತ್ತು. ಹಾಗೆ ಈ ಒಂದು ದುರಂತದಿಂದಾಗಿ ಅಜಿತ್ ಪವಾರ್ ಅವರ ಈ ಒಂದು ದುರ್ಮರಣದಿಂದಾಗಿ ರಾಜ್ಯದ ರಾಜಕೀಯದಲ್ಲಿ ಈ ಒಂದು ದೊಡ್ಡ ದುರಂತ ಅಂತ ಹೇಳ್ಬೋದು. ಈ ಒಂದು ರಾಜ್ಯ ರಾಜಕೀಯದಲ್ಲಿ ಪ್ರಮುಖ ಪಾತ್ರವನ್ನ ಅಜಿತ್ ಪವಾರ್ ಅವರು ವಹಿಸಿದ್ರು. ಆದ್ರಿಂದಾಗಿ ಈ ಒಂದು ದುರಂತದಿಂದ ಮಹಾರಾಷ್ಟ್ರ ಮತ್ತು ರಾಷ್ಟ್ರೀಯ ರಾಜಕೀಯಕ್ಕೆ ದೊಡ್ಡ ಆಘಾತವಾಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಜಿತ್ ಪವಾರ್ ಅವರ ನಿಧನದಿಂದ ಎನ್ಸಿಪಿ ಪಕ್ಷಕ್ಕೆ ಕೂಡ ದೊಡ್ಡ ಆಘಾತ ಎದುರಾಗಿದೆ. ಇಂಥ ಒಂದು ದೊಡ್ಡ ನಷ್ಟವನ್ನ ಎನ್ಸಿಪಿ ಪಕ್ಷ ಸದ್ಯಕ್ಕೆ ಎದುರಿಸ್ತಾ ಇದೆ.